Hi guys, welcome to our YouTube channel. So ನೀವೇನಾದರೂ work from home job ನೋಡ್ತಾ ಇದ್ದೀರಾ? ಸೊ ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇದರಿಂದ ಲೇಟೆಸ್ಟ್ ಜಾಬ್ ಅಪ್ಡೇಟ್ಸ್ಗಳು ಏನಿದ್ರು ಅದು ನಿಮಗೆ ಬೇಗ ರೀಚ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಅಮೆಜಾನ್ನಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬಿಗೆ ಹೈರಿಂಗ್ ನಡೀತಾ ಇದೆ. ಸೊ ಗ್ರಾಜುಯೇಷನ್ ಕಂಪ್ಲೀಟ್ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದಾಗಿದೆ. ಸೊ ಹಾಗೆ both freshers and experience candidates ಯಾರೆಲ್ಲ ಇದ್ದೀರಾ, so both can apply for this job. So ಡಿಸ್ಕ್ರಿಪ್ಷನಲ್ಲಿ ಒಂದು ಡೈರೆಕ್ಟ್ ಲಿಂಕನ್ನು ಹಾಕಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಆ ರಿಜಿಸ್ಟ್ರೇಷನ್ ಫಾರ್ಮ್ ಅಲ್ಲಿ ಇಲ್ಲಿ ಕೆಳಗಡೆ ಒಂದು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಇನ್ಸ್ಟ್ರಕ್ಷನ್ ಕ್ಲೀನ್ ಆಗಿ ಓದ್ಕೊಂಡು "Please click next to proceed" ಅಂತ ಒಂದು ಬಟನ್ ಇದೆ. ಸೊ ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಕ್ಲಿಕ್ ಮಾಡಿದ ಮೇಲೆ ನಂತರ ನಿಮಗೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇಲ್ಲಿ ನೋಡ್ಬೋದು. ಜಾಬ್ ಡೀಟೇಲ್ಸ್ ಕೂಡ ಇಲ್ಲಿ ನೋಡ್ಬೋದು. So investigation associate SCPO L2 Bangalore ಲೊಕೇಶನ್ಗೆ ಈ ಒಂದು ಜಾಬ್ ಆಗಿರುತ್ತೆ. ಸೊ ವ್ಯೂ ಜಾಬ್ ಡಿಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರುತ್ತೆ. Transaction risk investigation level 2, so work from job ಆಗಿರುತ್ತೆ. ಸೊ ಎಲ್ಲ ಡಿಸ್ಕ್ರಿಪ್ಷನ್ ಕ್ಲೀನ್ ಆಗಿ ಓದ್ಕೊಂಡು ಕೆಳಗಡೆ ಕ್ಲೋಸ್ ಬಟನ್ ಇದೆ, ಕ್ಲೋಸ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೋರ್ಸ್ ಡೀಟೇಲ್ಸ್ ಎಲ್ಲ ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಫಿಲಪ್ ಮಾಡಿ. Personal details, source details, citizenship, disability, address details, ಹಾಗೆ ನಿಮ್ಮ ಒಂದು ಕ್ವಾಲಿಫಿಕೇಶನ್. ಸೊ ಈ ಎಲ್ಲ ಡೀಟೇಲ್ಸ್ನ ಫಿಲಪ್ ಮಾಡಿ. ನಂತರ ನಿಮ್ಮ ಒಂದು ಅಪ್ಡೇಟೆಡ್ CV ಏನಿದೆ, ಆ CV ಕೂಡ ಇಲ್ಲಿ ಅಪ್ಲೋಡ್ ಮಾಡಿ. ಹಾಗೆ ನಿಮ್ಮ ಒಂದು ಫೋಟೋ ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿದೆ. ಸೊ ಮೊಬೈಲ್ ಕ್ಯಾಮ್ರಾ ಯೂಸ್ ಮಾಡಿಕೊಂಡು, ಸೊ ಇದನ್ನ ನೀವು ಡೈರೆಕ್ಟ್ ಮೊಬೈಲಿಂದಾನೇ ಅಪ್ಲೈ ಮಾಡಿ. ಸೊ ಯೂಸ್ ಕ್ಯಾಮ್ರಾ ಅಂತ ಇದೆ. ಯೂಸ್ ಕ್ಯಾಮ್ರಾಯಿಂದ ಫೋಟೋವನ್ನು ಕ್ಲೀನಾಗಿ ತೆಗ್ದು ಇಲ್ಲಿ ಅಪ್ಲೋಡ್ ಮಾಡಿ. ನಂತರ ಬೈ ಚೆಕಿಂಗ್ this box ಅಂದರೆ ಇಲ್ಲಿ ಒಂದು ಬಾಕ್ಸ್ ಇದೆ, ಕ್ಲಿಕ್ ಮಾಡಿ. ಟಿಕ್ ಮಾಡಿಬಿಟ್ಟು ನಂತರ ಸಬ್ಮಿಟ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಅಂತ ಬಟನ್ ಕ್ಲಿಕ್ ಮಾಡಿದರೆ ಒಂದು ವೆರಿಫಿಕೇಶನ್ ಬರುತ್ತೆ, OTP ನಿಮ್ಮ ಈ ರಿಜಿಸ್ಟರ್ಡ್ ಇಮೇಲ್ ಐಡಿಗೆ. ಆ ಒಂದು ವೆರಿಫಿಕೇಶನ್ ಇಮೇಲ್ ಐಡಿನ ಇಲ್ಲಿ ಎಂಟರ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ. ಸೊ ನೀವು ಸೆಲೆಕ್ಟ್ ಆದರೆ, ನಿಮ್ಮ ಒಂದು CV select short list ಆದರೆ ನಿಮಗೆ ಇಮೇಲ್ ಐಡಿಗೆ ಒಂದು ಇಂಟರ್ವ್ಯೂ ಇನ್ವಿಟೇಷನ್ ಬರುತ್ತೆ. ಸೊ ಆನ್ಲೈನ್ ಇಂಟರ್ವ್ಯೂ ಇನ್ವಿಟೇಷನ್ ಬರುತ್ತೆ. ಸೊ ಆ ಒಂದು ಆನ್ಲೈನ್ ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿ. ಸೊ ಅಟೆಂಡ್ ಮಾಡಿದ ಮೇಲೆ ನೀವು ಸೆಲೆಕ್ಟ್ ಆದರೆ ನಿಮಗೆ ಒಂದು ಆಫರ್ ಲೆಟರ್ ಕೂಡ ಕಳಿಸ್ಕೊಡ್ತಾರೆ. ಸೊ ಅದೇ ರೀತಿ ನೋಡಿ ಫ್ರೆಂಡ್ಸ್, ಈ ಥರ ಜಾಬ್ ಟ್ರೆಂಡ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you friends.